ಸ್ವಾಮಿ ಕೊಲೆಕೇಸ್ನಲ್ಲಿ ನಟ ದರ್ಶನ್ ತೂಗುದೀಪ ಮತ್ತೆ ಜೈಲು ವಾಸಕ್ಕೆ ಮರಳಿದ್ದಾರೆ ದರ್ಶನ್ ಅವರ ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನೋ ಡೈಲಾಗ್ ಸಿಕ್ಕ ಬಟ್ಟೆ ಫೇಮಸ್ ಆಗಿತ್ತು ಇದೇ ಕಾರಣಕ್ಕೆ ದರ್ಶನ್ ಅಭಿನಯದ ಡೆಬ್ಯೂ ಸಿನಿಮಾದಲ್ಲೂ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಕೂಡ ಕಂಪೋಸ್ ಆಗಿತ್ತು ಆದರೆ ಈ ಹಾಡು ರಿಲೀಸ್ ಆಗುವ ಹೊತ್ತಿಗೆ ಜಾಮೀನು ರದ್ದಾಗಿ ಮತ್ತೆ ಜೈಲು ಸೇರಿದ್ದರು ನಂತರ ಚಿತ್ರತಂಡ ಹಾಡು ರಿಲೀಸ್ ಕೂಡ ಮಾಡಿತ್ತು ಇದೀಗ ದರ್ಶನ್ ಅವರ ಅಕ್ಕನ ಮಗ ಚಂದನ್ ಕುಮಾರ್ ಇದೇ ಹೆಸರಿನಲ್ಲಿ ನಾನ್ವೆಜ್ ಹೋಟೆಲ್ ತೆರೆದಿದ್ದಾರೆ ಈ ವಿಡಿಯೋ ಸಿಕ್ಕ ಬಟ್ಟೆ ವೈರಲ್ ಆಗಿದೆ ಆದರೆ ದರ್ಶನ್ ಜೈಲಿನಲ್ಲಿ ಊಟ ಮಾಡಲು ಒದ್ದಾಡುತ್ತಿರುವಾಗ ಹೊರಗೆ ತಾಯಿ ತಮ್ಮ ಅಕ್ಕ ಭಾವ ಅಳಿಯ ಎಲ್ಲರೂ ಬಿರಿಯಾನಿ ಸವಿದು ಖುಷಿಯಿಂದ ಎಂಜಾಯ್ ಮಾಡುತ್ತಾ ಇದ್ದಾರೆ ಇದನ್ನೆಲ್ಲ ನೋಡಿದ ನೆಟ್ಟಿಗರು ಗರಂ ಆಗಿದ್ದಾರೆ ದರ್ಶನ್ ಅವರು ಜೈಲಿನಲ್ಲಿ ಅಷ್ಟೊಂದು ಕಷ್ಟಪಡುವಾಗ ನೀವೆಲ್ಲ ಇಷ್ಟೊಂದು ಸಂತೋಷವಾಗಿರುವುದು ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ ಅಂತ ಹಲವಾರು ಕಾಮೆಂಟ್ ಮಾಡುತ್ತಿದ್ದಾರೆ ದರ್ಶನ್ ಅವರ ಹಳಿಯ ಚಂದು ಆಹಾರ ಮೇಳದಲ್ಲಿ ವೆಜ್ ಹೋಟೆಲ್ ತೆರೆದಿದ್ದಾರೆ ಇದಕ್ಕೆ ನೆಮ್ಮದಿಯಾಗಿ ಊಟ ಮಾಡಿ ಎಂದು ಹೆಸರಿಡುವ ಮೂಲಕ ಗಮನ ಸೆಳೆದಿದ್ದಾರೆ ದರ್ಶನ್ ಅವರ ತಾಯಿ ಮೀನಾ ಅವರು ಈ ಮಳಿಗೆಯನ್ನು ಉದ್ಘಾಟನೆ ಮಾಡಿ ಬಿರಿಯಾನಿ ಸವಿದು ಖುಷಿಪಟ್ಟಿದ್ದಾರೆ ಇದನ್ನೆಲ್ಲ ನೋಡಿದ ದರ್ಶನ್ ಫ್ಯಾನ್ಸ್ ದರ್ಶನ್ ಬಾಸ್ ಮಾತ್ರ ಜೈಲಿನಲ್ಲಿ ನೋವು ತಿನ್ನುತ್ತಿದ್ದಾರೆ ಕುಟುಂಬದವರೆಲ್ಲ ಖುಷಿಯಾಗಿದ್ದಾರೆ ಇಷ್ಟೇ ಜೀವ್ನ ಎಂದು ಕಾಮೆಂಟ್ ಮಾಡುತ್ತಿದ್ದಾರೆ ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೇಮ ವಿಚಾರ ದಾಂಪತ್ಯ ಸಮಸ್ಯೆ ಸಾಲಬಾಧೆ ವಶೀಕರಣ ಇನ್ನಿತರ ಗುಪ್ತ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಮಾಡಿಕೊಡುತ್ತಾರೆ ಈ ಸ್ಕ್ರೀನ್ ಮೇಲೆ ಬರುವ ಮಹಾಗುರುಗಳ ಸಂಖ್ಯೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ